ನಮಸ್ತೆ ಎಲ್ಲರಿಗೂ, welcome to my YouTube channel. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ, ನಿಮಗೆ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಸಿಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾವು ಇಂಗ್ಲೀಷ್ ನಲಿಕಲಿ 1, 2, 3 ಈ ಮೂರು ತರಗತಿಗೆ ಶಿಕ್ಷಕರು ವೈಯಕ್ತಿಕ ಡೈರಿ ಹೇಗೆ ಬರೆಯೋದು ಅಂತ ಕಾಲಮ್ ಹಾಕಿ ಚರ್ಚಿಸೋಣ. ಇಂಗ್ಲೀಷ್ ನಲಿಕಲಿ 1, 2, 3ಕ್ಕೆ ನಾಲ್ಕು ಸಾಮರ್ಥ್ಯಗಳು ನಮಗೆಲ್ಲ ಗೊತ್ತಿವೆ. ಆಲಿಸುವ, ಮಾತನಾಡುವ, ಓದುವ ಮತ್ತು ಬರೆಯುವ, ಅಂದರೆ LSRW ಅಂಥೇಳಿ. ಸೊ ಲಿಸ್ನಿಂಗ್ ಆ್ಯಂಡ್ ಸ್ಪೀಕಿಂಗ್ ಇದು ಒಂದು ಭಾಗ ಆದರೆ, ರೀಡಿಂಗ್ ಆ್ಯಂಡ್ ರೈಟಿಂಗ್ ಇನ್ನೊಂದು ಭಾಗ ಆಗುತ್ತೆ. ಸೊ ಒಂದನೇ ತರಗತಿಗೆ ನಮಗೆ ಎರಡು ಪುಸ್ತಕಗಳು ಸಿಗ್ತವೆ ಈ ಥರ ವರ್ಕ್ ಬುಕ್ಕು. ಇದು ರೀಡಿಂಗ್ ಆ್ಯಂಡ್ ರೈಟಿಂಗ್ಗೆ. ಸೊ ಇನ್ನೊಂದು ನಮ್ಮ ಎಲ್ಲ ಸಾಮರ್ಥ್ಯಗಳು, ನಾಲ್ಕು ಸಾಮರ್ಥ್ಯಗಳು ಒಳಗೊಂಡಂತಹ ಇನ್ನೊಂದು ಪಠ್ಯಪುಸ್ತಕವನ್ನು ನಾವು ಕಾಣ್ಬೋದು. ಸೊ ಇದು ಜಾಸ್ತಿ ಇದು ಲಿಸ್ನಿಂಗ್ ಆ್ಯಂಡ್ ಸ್ಪೀಕಿಂಗ್ಗೆ ಫೋಕಸ್ ಆಗಿರುತ್ತೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸೊ ಇಲ್ಲಿ ಕಾಣ್ಬೋದು, ನಾನು ENK level 1ರ ಎಕ್ಸಾಂಪಲ್ ತಗೊಂಡು ಯಾವ ರೀತಿ ಶಿಕ್ಷಕರ ವೈಯಕ್ತಿಕ ಡೈರಿಯನ್ನು ಮೇಂಟೈನ್ ಮಾಡಬೇಕಂತ ಚರ್ಚಿಸೋಣ. ಸೊ ENK level 1ರಲ್ಲಿ ನಾವು 7 ಮೈಲ್ಗಲ್ಲನ್ನು ಕಾಣ್ಬೋದು. ಅದು ಲಿಸ್ನಿಂಗ್ ಆ್ಯಂಡ್ ಸ್ಪೀಕಿಂಗ್ಗೆ ಇಲ್ಲಿ 50 ಕಾರ್ಡ್ಗಳನ್ನು ನಾವು ಕಾಣ್ಬೋದು. ಅದೇ ರೀತಿ ರೀಡಿಂಗ್ ಆ್ಯಂಡ್ ರೈಟಿಂಗ್ಗೆ 6 ಮೈಲ್ಗಲ್ಲಿದ್ದಾವೆ. MS ಅಂದರೆ ಮೈಲ್ ಸ್ಟೋನ್ಸ್. ರೀಡಿಂಗ್ ರೈಟಿಂಗ್ಗೆ 6 ಮೈಲ್ಗಲ್ಲು. ಕಾರ್ಡ್ ಸಂಖ್ಯೆಗಳು ಒಟ್ಟು 202 ಕಾರ್ಡ್ಗಳನ್ನು ನಾವಿಲ್ಲಿ ಕಾಣ್ಬೋದು. ಸೊ ಈ ಕಾರ್ಡ್ಗಳನ್ನು ಬಳಸ್ಕೊಂಡು ಯಾವ ರೀತಿ ಶಿಕ್ಷಕರ ವೈಯಕ್ತಿಕ ಡೈರಿಯನ್ನು ಮೇಂಟೈನ್ ಮಾಡಬೇಕಂತ ನೋಡೋಣ. ಸೊ ಇದು ನಲಿಕಲಿ ಲ್ಯಾಡರ್ ಅಂಥೇಳಿ, ಲಿಸ್ನಿಂಗ್ ಆ್ಯಂಡ್ ಸ್ಪೀಕಿಂಗ್. ಸೊ ಇಲ್ಲಿ ಕಾಣ್ಬೋದು, my body, Manasa's family, my neighbourhood, colours, numbers ಮತ್ತು animals and birds, transport. So ಒಟ್ಟಾರೆ ಲಿಸ್ನಿಂಗ್ ಆ್ಯಂಡ್ ಸ್ಪೀಕಿಂಗ್ಗೆ 50 ಕಾರ್ಡ್ಗಳನ್ನು ಬಳಸಬೇಕಾಗತ್ತೆ. ರೀಡಿಂಗ್ ಆ್ಯಂಡ್ ರೈಟಿಂಗ್ ಅಂದಾಗ ನಾವಿಲ್ಲಿ ಕಾಣ್ಬೋದು ಕಾರ್ಡ್ಗಳ ಸಂಖ್ಯೆ ಒಟ್ಟು 6 ಮೈಲ್ಗಲ್ಲಿದ್ದಾವೆ. ಇದಕ್ಕೆ ಒಟ್ಟು ಕಾರ್ಡ್ಗಳ ಸಂಖ್ಯೆ 202 ಎರಡಿದೆ. ಸೊ ಇಲ್ಲಿ ಶಿಕ್ಷಕರ ವೈಯಕ್ತಿಕ ಡೈರಿ ಅಂದಾಗ ಯಾವ ರೀತಿ ಅದನ್ನು ಮೇಂಟೈನ್ ಮಾಡಬೇಕಂತ ನೋಡೋಣ. ಸೊ ಇಂಗ್ಲೀಷ್ ನಲಿಕಲಿಯಲ್ಲಿ 1, 2, 3ಕ್ಕೆ ಪ್ರತ್ಯೇಕವಾದಂಥ ಲಿಸ್ನಿಂಗ್ ಆ್ಯಂಡ್ ಸ್ಪೀಕಿಂಗ್ಗೆ ಒಂದು ಪ್ರೋಗ್ರೆಸ್ ರಿಪೋರ್ಟ್ ಇದೆ ಮತ್ತು ರೀಡಿಂಗ್ ಆ್ಯಂಡ್ ರೈಟಿಂಗ್ಗೆ ಸಪ್ರೇಟ್ ಆದಂಥ ಪ್ರೋಗ್ರೆಸ್ ರಿಪೋರ್ಟ್ ಇದೆ. ಸೊ ಇವು ಎರಡನ್ನು ಹೇಗೆ ಮೇಂಟೈನ್ ಮಾಡೋದು, ಹೇಗೆ ಶಿಕ್ಷಕರ ಡೈರಿ ಬರೆಯೋದಂತ ಇವತ್ತು ಚರ್ಚಿಸೋಣ. ಸೊ ರಿಜಿಸ್ಟರಲ್ಲಿ ನೀವು ಫಸ್ಟು ಕಾಲಮ್ಸ್ ಹಾಕ್ಕೊಳ್ಳಿ. ಸೀರಿಯಲ್ ನಂಬರ್, ಎರಡನೇ ಕಾಲಮಲ್ಲಿ ಪ್ಯೂಪಲ್ಸ್ ಆರ್ ಚೈಲ್ಡ್ಸ್ ನೇಮ್, ಮಗುವಿನ ಹೆಸರು. ಇಲ್ಲಿ ಸಬ್ಜೆಕ್ಟ್ ಅಂದಾಗ ಇಂಗ್ಲೀಷ್ ಇರುತ್ತೆ. ನಂತರ ಮೈಲ್ ಸ್ಟೋನ್, ಯಾವ ಮೈಲ್ ಸ್ಟೋನನ್ನು ಬಳಸ್ತಾ ಇದ್ದೀರಿ. ಅದ್ರ ಕೆಳಗಡೆ ಕಾರ್ಡ್ಗಳ ನಂಬರ್. ಸೊ ಇಲ್ಲಿ ಕಾಣ್ಬೋದು, ಕಾರ್ಡ್ಗಳ ನಂಬರನ್ನು ಹಾಕ್ಕೊತ ಹೋಗಿದ್ದೀನಿ ನಾನಿಲ್ಲಿ.
ಸೊ ಇದನ್ನು ನಾವು ಮೆಟ್ಟಲ್ ಸಂಖ್ಯೆ ಹೇಳಿದ್ನಲ್ಲ, ಒಟ್ಟಾರೆ ಮೆಟ್ಟಲ್ ಸಂಖ್ಯೆ ಅಷ್ಟನ್ನು ನಾವು ತಿಂಗಳ ತಿಂಗಳ ಎಕ್ಸ್ಟೆಂಡ್ ಮಾಡ್ತಾ ಹೋಗಬೇಕಾಗತ್ತೆ. ಸೊ ಇಲ್ಲಿ ಕಾಣ್ಬೋದು ಮಾದರಿ. ಸೀರಿಯಲ್ ಅಂದಾಗ ಇಲ್ಲಿ ಸೀರಿಯಲ್ ಹಾಕ್ಕೋಬೇಕು. ಪ್ಯೂಪಲ್ಸ್ ನೇಮ್ ಅಂದಾಗ ಮಕ್ಕಳ ಹೆಸರನ್ನು ನಾವಿಲ್ಲಿ ಬರ್ಕೋಬೇಕಾಗತ್ತೆ. ಸಬ್ಜೆಕ್ಟ್ ಇಂಗ್ಲೀಷ್ ಇರುತ್ತೆ, ಬಟ್ ನಾವಿಲ್ಲಿ 4 ಸಾಮರ್ಥ್ಯಗಳನ್ನು 2 ಭಾಗವಾಗಿ ವಿಂಗಡಿಸಲಾಗಿದೆ. ಸಪ್ರೇಟ್ ಪ್ರೋಗ್ರೆಸ್ ಕಾರ್ಡ್ ಇರೋದರಿಂದ L and S, listening and ಸ್ಪೀಕಿಂಗ್ಗೆ ಪ್ರತ್ಯಕ್ಷವಾದಂಥ ಸಂಖ್ಯೆಗಳನ್ನು ಕೊಡಬೇಕು. ಆರ್ ಮತ್ತು ಡಬ್ಲ್ಯೂಗೆ ಸಪ್ರೇಟ್ ಕಾರ್ಡ್ಗಳಿರೋದ್ರಿಂದ ಅವುಗಳಿಗೆ ಸಪ್ರೇಟ್ ನಾವು ಇಲ್ಲಿ ಟಿಕ್ ಹಾಕೋತಾ ಹೋಗಬೇಕು. ಈಗ ಉದಾಹರಣೆಗೆ ನೋಡೋಣ. ಸೊ ನಾನಿಲ್ಲಿ ಇದು ಲಿಸ್ನಿಂಗ್ ಆ್ಯಂಡ್ ಸ್ಪೀಕಿಂಗ್ ಕಾರ್ಡ್ ಬಳಸಿದಾಗ ಒಂದನೇ ಮಗು ಒಂದು ವೇಳೆ ಆ್ಯಕ್ಟಿವಿಟಿ 1, ಆ್ಯಕ್ಟಿವಿಟಿ 2 ಕಂಪ್ಲೀಟ್ ಮಾಡಿದಾಗ ಇದು ಏನಾಗುತ್ತೆ? ಇದು L and S. So ಮಗು 2 ಕಾರ್ಡ್ಗಳನ್ನು ಮುಗಿಸಿದಾಗ ನಾವು ನಮ್ಮ ಡೈರಿಯಲ್ಲಿ ಲಿಸ್ನಿಂಗ್ ಆ್ಯಂಡ್ ಸ್ಪೀಕಿಂಗ್ 2 ಕಾರ್ಡ್ ಮುಗಿಸಿದಾಗ 2 ಕಾರ್ಡ್ಗಳ ಸಂಖ್ಯೆಗೆ ನಾವು ಟಿಕ್ಕನ್ನು ಹಾಕಬೇಕು. ಸೊ ಸೀರಿಯಲ್ ವೈಸ್ 1 2 ಕಾರ್ಡ್ ಮುಗಿದಿದೆ ಅಂದಾಗ 2 ಕಾರ್ಡಿಗೆ ನಾವು ಟಿಕ್ಕನ್ನು ಹಾಕಬೇಕು. So next R and W ತೊಗೊಂಡಾಗ, ಸೊ ಇದು R and W progress card. So ಇಲ್ಲಿ ಒಂದು ಮಗು ಕಂಟಿನ್ಯೂ ಆಗಿ ಒಂದು ದಿನಕ್ಕೆ 5 ಕಾರ್ಡ್ಗಳನ್ನು ಮುಗಿಸಿದಾಗ, ಸೊ ಅದನ್ನು ನಮ್ಮ ಡೈರಿಯಲ್ಲಿ ಯಾವ ರೀತಿ ಬರೀಬೇಕಂದ್ರೆ R and W ಈ ಕಾಲಮಲ್ಲಿ 5 ಸಂಖ್ಯೆಗಳಿಗೆ ನಾವು ಟಿಕ್ಕನ್ನು ಹಾಕಬೇಕಾಗತ್ತೆ. ಸೊ LSN 2 ಆಗಿದೆ, R and W 5 ಆಗಿದೆ. ಸೊ ಇದರ ಬಾಜು 2 ಟಿಕ್ ಹಾಕಬೇಕು. R and W ಬಂದಾಗ ಇಲ್ಲಿ 5 ಟಿಕ್ಗಳನ್ನು ಹಾಕಬೇಕು. ಆಗ ಯಾವ ಮಗು ಎಷ್ಟನೇ ಮೆಟ್ಟಲ್ ಸಂಖ್ಯೆ ಮುಗಿಸಿದೆ ಅಥವಾ ಎಷ್ಟು ಕಾರ್ಡ್ ಸಂಖ್ಯೆ ಮುಗಿಸಿದೆ, ನಂತರ R and W ಅಲ್ಲಿ ಎಷ್ಟು ಕಾರ್ಡ್ಗಳ ಸಂಖ್ಯೆ ಮುಗಿಸಿದೆ ಅಂತ ನಮಗೆ ನಿಖರವಾಗಿ ಗೊತ್ತಾಗುತ್ತೆ. ಸೊ ಈ ರೀತಿಯಾಗಿ ನಾವು ಶಿಕ್ಷಕರ ವೈಯಕ್ತಿಕ ಡೈರಿಯನ್ನು ಮೇಂಟೈನ್ ಮಾಡ್ಬೋದು. ENK level 1, 2, 3. So 3 ಕ್ಲಾಸಿಗೆ ಒಂದೇ ರೀತಿಯಾದಂತಹ ಕಾಲಮ್ಸನ್ನು ಯೂಸ್ ಮಾಡ್ಬೋದು. ಸೊ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.